ನಮಸ್ಕಾರ ಸರ್.
ಆಕ್ಚುಲಿ ಇವಾಗ ನಮ್ದು ಮೊದಲನೇ ಪ್ರಶ್ನೆ ಏನು ಅಂದ್ರೆ, bigg boss ಅಲ್ಲಿ ಇವಾಗ ಆಡ್ತಿರೋರು ಬಂದು, ಅಂದ್ರೆ ಜಗದೀಶ್ ಅವ್ರು ಆಚೆ ಬಂದ ಮೇಲೆ ಸ್ವಲ್ಪ TRP ಕಡಿಮೆ ಆಯ್ತು ಅಂತ ಕೆಲವು ಕಡೆ ಮಾತ್ಕೊಳ್ಬೋದು. ಇದಕ್ಕೆ ನೀವೇನ್ ಹೇಳ್ತೀರಾ?
ಸರ್, bigg boss ಒಂದನೇ ಶೋ ಇಂದ ನೋಡ್ಕೊಂಡ್ ಬಂದಿದೀವಿ. ಅದು 3 ತಿಂಗಳು ಕಾರ್ಯಕ್ರಮ ಆಯ್ತಾ, ಯಾರೇ ಇರ್ಲಿ ನಡೀತೈತೆ. ಅದೇನ್ ದೊಡ್ಡ ವಿಷಯನೇ ಅಲ್ಲ. ಏನ್ ಜಗದೀಶ್ ಇಂದ bigg boss ಅಲ್ಲ, bigg boss ಇಂದ ಜಗದೀಶ್. ಇದನ್ ತಿಳ್ಕೊಬೇಕು. ನಾನೇ ರಾಜ ನಾನೇ ಬಾಸು ಅವೆಲ್ಲ ಬೇಡಮ್ಮ. 1ರಿಂದ 10 ನಡೆದಿದೆ, ಸೌಮ್ಯವಾಗಿ ಅದ್ಭುತವಾಗಿ ಮೂಡು ಬಂದಿದೆ. ಅದ್ರಲ್ಲಿ ಇದ್ದಿದ್ದವರೆಲ್ಲ ಅವ್ರ ಒಂದು ಕೆರಿಯರ್ನ ಉಳ್ಸ್ಕೊಂಡು ಬೆಳ್ಸ್ಕೊಂಡು ಹೋಗಿದ್ದಾರೆ. ಇವನು ಒಬ್ಬ ಯಾರ ತರ್ಲೆ, ಇವನು ಒಬ್ಬ ಹೋಗಿರೋನ ಅಷ್ಟ್ ಬಿಟ್ರೆ ಇವನ್ ಇದ್ರೇನೆ bigg boss ಅನ್ನೋದೆಲ್ಲ ಕಟ್ಕತೆ. ಯಾರು ನಂಬಕ್ ಹೋಗ್ಬೇಡ್ರಿ. ಇವಾಗ ನಡೀತಾ ಇಲ್ವಾ TRP ಯಾವಾಗ ಒಂದೇ ಸಲ ಇಲ್ಲ, ಡೌನ್ ಆಗುತ್ತೆ ಅಪ್ ಆಗುತ್ತೆ. ಇವನಿಂದನೇ bigg boss ಅನ್ನೋದು ತಪ್ಪು, ಅವೆಲ್ಲ ಸುಳ್ಳು. ಯಾವುದೇ ರೀತಿ ಏನಿಲ್ಲ, ನಡ್ಕೊಂಡು ಹೋಗ್ತಾ ಇರುತ್ತೆ. ಇವಾಗ 11 ಆದ್ಮೇಲೆ 12 ಆಗುತ್ತೆ, ವರ್ಷಕ್ಕೆ 3 ತಿಂಗಳು ಬರುತ್ತೆ ಹೋಗುತ್ತೆ. ಅದ್ ಬಿಟ್ಬಿಟ್ಟು ಇವನ್ ಜಗದೀಶನ್ ಮೇಲೆ TRP ಕಮ್ಮಿ ಅವೆಲ್ಲ ಸುಳ್ಳು. TRP ಬೆಳೆಸ್ಕೊಂಡು TRPಗೋಸ್ಕರ ಇನ್ನೊಬ್ರ ಹೆಸರು ಇಟ್ಕೊಂಡು ಒಳಗಡೆ ಹೋಗಿ ಅಲ್ಲಿ ಒಳಗಡೆ ಇರೋರ್ ಜೊತೆಗೆ ಇದ್ಕೊಂಡು ಅಲ್ಲಿ ಬೆಳೆ ಬೇಸ್ಕೊಂಡು ಆಚೆ ಬಂದು ನಾನೇ ಬಾಸ್ ಅನ್ನೋರು ಜಾಸ್ತಿ ದಿನ ಇನ್ನೊಬ್ಬರು ತುಳಿದ್ಬಿಟ್ಟು ಇನ್ನೊಬ್ರ ಹೆಸರು ಮೇಲೆ ಬೇಳೆ ಬೇಸ್ಕೊಂಡು ಜಾಸ್ತಿ ದಿನ ಫೀಲ್ಡ್ ಅಲ್ಲಿ ಇರೋ ಕಾಲ ಆಲ್ರೆಡಿ ಇವಾಗ ಮೂಳೆ ಗುಂಪು ಆಗವ್ರೆ.